ಫ್ರೀಡಂ ಆಯಿಲ್ ಹಾಗೂ ಸದ್ಗುರು ಆಯುರ್ವೇದ ಅರ್ಪಿಸುವ Prajavani ಹಾಗೂ ಡೆಕ್ಕನ್ ಹೆರಲ್ಡ್ ಪ್ರಸ್ತುತಿ ಭೂಮಿಕಾ ಕ್ಲಬ್ ಹದಿನಾಲ್ಕನೇ ಆವೃತ್ತಿಗೆ ನಿಮಗೆಲ್ಲರಿಗೂ ಸ್ವಾಗತ. ಮಹಿಳೆಯರಿಗಾಗಿಯೇ ನಡೆಸುವ ಭೂಮಿಕಾ ಕ್ಲಬ್ನ ಕಾರ್ಯಕ್ರಮಕ್ಕೆ ಈ ಬಾರಿ ವೇದಿಕೆಯಾಗಿದ್ದು ದಾವಣಗೆರೆ. ಮಹಿಳೆಯರ ಪ್ರತಿಭೆ, ಜ್ಞಾನ, ಮಾಹಿತಿಯ ವಿನಿಮಯ, ಚರ್ಚೆ ಮತ್ತು ಸಂಭ್ರಮಕ್ಕೆ ಸಾಕ್ಷಿಯಾದ ಈ ಕಾರ್ಯಕ್ರಮದ ಮುಖ್ಯ ಆಕರ್ಷಣೆಯಾದವರು ಎಸ್ಎಸ್ ಲೈಫ್ ಕೇರ್ ಟ್ರಸ್ಟ್ನ ಟ್ರಸ್ಟಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್.
ಪ್ರಭಾ ಮಲ್ಲಿಕಾರ್ಜುನ್ ಅವರು ವೇದಿಕೆಯ ಮೇಲೆ ಬಂದು ಎರಡು ಮಾತನಾಡಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರೇ ಧನ್ಯರು. ಎವ್ರಿ ಟೈಮ್ ಇದನ್ನು ಹೇಳುವಾಗ ಅಷ್ಟೇ ಹೆಮ್ಮೆ ಅನಿಸುತ್ತೆ. ಒಂದು ಇನ್ಸಿಡೆಂಟ್, ಒಬ್ಬ ಮನೆಯಲ್ಲಿ ಸಾಕಷ್ಟು ಮಹಿಳೆಯರು ಬರ್ತಾರೆ ಮಾತಾಡಲಿಕ್ಕೆ, ಬೇರೆ ಬೇರೆ ಇಶ್ಯೂಸ್ ಇಟ್ಕೊಂಡು ಬರ್ತಾರೆ. ಒಬ್ಬರು ಡಿವೋರ್ಸ್ ಕೇಸಸ್ ಇರ್ಬೋದು, ಅಥವಾ ಕೆಲಸದ ಒಂದು ಬೇಡಿಕೆ ಇರುತ್ತೆ, ಅಥವಾ ಇನ್ನೇನಾದರೂ ಲೀಗಲ್ ಇಶ್ಯೂಸ್ ಇರುತ್ತೆ, ಅದಕ್ಕೆ ಬರ್ತಾರೆ. ಸೊ ಒಂದು ರೀಸೆಂಟಾಗಿ ಆಗಿದ್ದ ಇಶ್ಯೂನಲ್ಲಿ ಒಂದು lady, she is single parent, ಗಂಡ ಇಲ್ಲ, ಡಿವೋರ್ಸ್ ಆಗಿದೆ, ಮಗು ಕೇವಲ ಹತ್ತು ತಿಂಗಳಿದೆ. ಸೊ ಈ ಮಗುನ ಎತ್ಕೊಂಡ್ಬಂದಿದ್ದಾಳೆ. ಆಮೇಲೆ ಮಗುಗೆ ಹಾರ್ಟ್ನಲ್ಲಿ ಹೋಲಿದೆ ಅಂತ ತಾಯಿ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾಳೆ. ಆ ಮಗುಗೆ ಮಾತು ಬರಲ್ಲ, ನಡಿಲಿಕ್ಕಾಗಲ್ಲ. ಸೊ ತಾಯಿ ಹೇಳ್ತಾ ಹೇಳ್ತಾ ಕಣ್ಣಲ್ಲಿ ನೀರು ಬರ್ತಾ ಇದೆ. ಎಷ್ಟು ಚೆನ್ನಾಗಿ ಆ ಮಗು ಅಮ್ಮನ ದುಪ್ಪಟ್ಟ ಇಟ್ಕೊಂಡು ಕಣ್ಣೀರು ಒರೆಸ್ತು. ಸೊ I think ಮಹಿಳೆಯರಿಗೆ ಆ ಒಂದು ಶಕ್ತಿಯನ್ನು ದೇವರು ಗರ್ಭದಲ್ಲೇ ಕೊಟ್ಟಿದ್ದಾರೆ ಅನಿಸುತ್ತೆ.
ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ, ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ, ಬೆಳಕ ನಿಟ್ಟು ತೂಗಿದಾಕೆ, ಬೆಳಕ ನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ.
ಹೊಲದವ ಕರೆದರೆ ಹೋಗಲೇಬೇಕು, ನೆಲೆಯನ್ನು ತಿಳಿಯಬೇಕು. ಹೊಲದವ ಕರೆದರೆ ಹೋಗಲೇಬೇಕು, ನೆಲೆಯನ್ನು ತಿಳಿಯಬೇಕು. ಕುಲದವರೊಂದು ಸರಿಗೆಯು ಸಾಕು, ಬಲು ಜೋಗಿರಬೇಕು. ಹೊಲದೊಳು ಬೆಳೆದಿಹ ಉಳಿಮಿಕೆ ಕಸ, ಹೊಲದೊಳು ಬೆಳೆದಿಹ ಉಳಿಮಿಕೆ ಕಸ, ಕಡಕ ಕೋಲಿಯ ದಾಟಿ ಕೊಯ್ಯೋಣ ಗೆಳತಿ, ಸುಗ್ಗಿ ಮಾಡೋಣ ಬಾರವ ಬಾರವ, ಸುಗ್ಗಿ ಮಾಡೋಣ ಬಾರವ ಗೆಳತಿ, ಸುಮನ್ಯಾಕ ಕೊಡತಿ ಗೆಳತಿ, ಸುಮನ್ಯಾಕ ಕೊಡತಿ.
ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿದ್ದವರು ದಾವಣಗೆರೆ ಎಸ್ಪಿ ಉಮಾ ಪ್ರಶಾಂತ್ ಹಾಗೂ ಎಸ್ಎಸ್ ಲೈಫ್ ಕೇರ್ ಟ್ರಸ್ಟ್ನ ಟ್ರಸ್ಟಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್.
ಮಿಸ್ ಉಮಾ ಪ್ರಶಾಂತ್ ಅವರು ದಯವಿಟ್ಟು ವೇದಿಕೆಯ ಮೇಲೆ ಬಂದು ಎರಡು ಮಾತನಾಡಬೇಕಾಗಿ ಕೇಳ್ಕೊಳ್ತೀನಿ.
ಎಲ್ಲರೂ ಇರೋದ್ರಿಂದ ನಾನು ನೋಡ್ತಾ ಇರೋದು ಕ್ರೈಮ್ಸ್ ಅಗೇನೆಸ್ಟ್ ವುಮೆನ್ ಏನೇನು ಬರ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ನಾವೆಲ್ಲರೂ ಕೂಡ ಮೇನ್ಲಿ ನಾನು ನೋಡ್ತಾ ಇರೋದು ಪೋಕ್ಸೋ ಕೇಸಸ್ ಆಗ್ಬೋದು, ಡಿ ಪಿ ಆ್ಯಕ್ಟ್ ಆಗ್ಬೋದು, ಬೇರೆ ಥರ ಕೇಸಸ್ಸು ಕೂಡ ನೋಡ್ತಾ ಇದ್ದಾವೆ. ಅದ್ರ ಸಂಬಂಧ ಅವೇರ್ನೆಸ್ಸು ಕೂಡ ಮೂಡಿಸ್ತಾ ಇದ್ದೇವೆ. At the same time cases ಬಂದಾಗ ಕೂಡ ನಾವು ಅಟೆಂಡ್ ಮಾಡ್ತಾ ಇದ್ದೀವಿ. ನಮ್ಮದು ಎಮರ್ಜೆನ್ಸಿ ರೆಸ್ಪಾನ್ಸ್ ಸರ್ವಿಸ್ ಸಿಸ್ಟಮ್ ಅಂತ ಇದೆ, ಅದು ಒನ್ ಒನ್ ಟೂ ಅಂತ. ಅಲ್ಲಿಗೆ ಕಾಲ್ ಮಾಡಿದ್ರೆ ಯಾರು ಯಾವಾಗ ಎನಿ ಟೈಮ್ ಪೊಲೀಸು ನಿಮ್ಮ ಮನೆಗೆ ಬಂದು ಅಟೆಂಡ್ ಮಾಡ್ತಾ ಇರ್ತಾರೆ. ಸೊ ಎಷ್ಟೊಂದು ಜನ ಸೀನಿಯರ್ ಸಿಟಿಸನ್ಸ್ ಇದ್ದೀರಾ, ಮಹಿಳೆಯರು ಕೂಡ ಇದ್ದೀರಾ, ವರ್ಕಿಂಗ್ ವುಮೆನ್ ಕೂಡ ಇರ್ಬೋದು. ದಯವಿಟ್ಟು ಅದನ್ನು ಯೂಸ್ ಮಾಡ್ಕೊಳ್ಳಿ.
ಇವತ್ತು ಏನು ಮಾಡ್ತಾ ಇದ್ದೀರಾ?
ಆ, ಮೂಲಂಗಿ ಸೊಪ್ಪು ಆಲ್ಮೋಸ್ಟ್ ಎಲ್ಲರೂ ಸಲಾಡ್ ಮಾಡ್ತಾರೆ, ಇಲ್ಲ ಸಾಂಬಾರು ಮಾಡ್ತಾರೆ.
ಹ್ಮ್ ಹ್ಮ್
ಒಂದು ಸ್ವಲ್ಪ ಮಕ್ಳಿಗೂ ಇಷ್ಟ ಆಗೋ ಹಂಗೆ ಪಕೋಡ ಮಾಡೋದು ತೋರ್ಸೋಣ ಅಂತ ಫ್ರೀಡಮ್ ಆಯಿಲಿಂದ ಮಾಡ್ತಾ ಇದ್ದೀವಿ.
ಹ್ಮ್
ಫಸ್ಟ್ ಆಯಿಲ್ ಬಿಸಿಗೆ ಇಟ್ಕೊಂಡ್ಬಿಡೋಣ, ಯಾಕಂದರೆ ಪಕೋಡ ಎಲ್ಲ ಕರಿಯೋಕ್ಕೆ ಎಣ್ಣೆ ಬಿಸಿ ಇರಬೇಕು.
ಹ್ಮ್ ಓಕೆ.
ಇದ್ರದ್ದು ದಂಟು ಯೂಸ್ ಮಾಡ್ತಾ ಇಲ್ಲ, ಜಸ್ಟ್ ಇದೇನು ಸೊಪ್ಪಿದೆಯಲ್ಲ ಈ ದಂಟು ತೆಗೆದು ಹಿಂಗೆ ಹಚ್ಕೊತಾ ಇದ್ದೀನಿ.
ಹ್ಮ್ ಹ್ಮ್
ಜಸ್ಟ್ ಇದನ್ನು ಹೀಗೆ ಫ್ರೀ ಇದ್ದಾಗ ಕೂತ್ಕೊಂಡು ನೀಟಾಗಿ ತೊಳೆದ ಮೇಲೆ ಹಿಂಗೆ ಹಚ್ಚಿದ್ರಾಯ್ತು. ಸ್ವಲ್ಪ ಟೇಸ್ಟಿಗೆ ಈರುಳ್ಳಿ, ರುಚಿಗೆ ಹಸಿಮೆಣ್ಸು ಖಾರಕ್ಕೆ ಇರಲೇಬೇಕು, ನಿಮ್ಮ ನಿಮ್ಮ ರುಚಿಗೆ ತಕ್ಕಷ್ಟು ಹಸಿಮೆಣ್ಸು ಹಾಕೊಳ್ಳಿ.
ಹ್ಮ್
ಉಪ್ಪು ಮೇನ್ ಬೇಕಾಗಿರೋ ಇಂಗ್ರೀಡಿಯೆಂಟು. ಗ್ಯಾಸ್ ಆಗಬಾರ್ದು, ಕಡಲೆ ಹಿಟ್ಟು ಎಣ್ಣೆ ತಿಂಡಿ ಅಂತಾರೆ, ಹಂಗಾಗಿ ಅಜ್ವೈನು ಸ್ವಲ್ಪ ಕ್ರಷ್ ಮಾಡಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅದರದ್ದು.
ಹ್ಮ್
ಪಿಂಚ್ ಆಫ್ ಸೋಡಾ ಕ್ರಿಸ್ಪಿನೆಸ್ಗಷ್ಟೇ. ಒಂದು ರೌಂಡ್ ಕಲ್ಸ್ಕೊಂಬಿಡೋಣ ಹೀಗೆ.
ಹ್ಮ್
ನಾನಿವತ್ತು ಗೋಡಂಬಿ ಹಾಕ್ತಾ ಇದ್ದೀನಿ. ಗೋಡಂಬಿ ಕೆಲವ್ರಿಗೆ ಹೀಟ್ ಆಗುತ್ತೆ ಅನ್ನೋರು ಇದ್ದರೆ, ಯಾಕಂದರೆ ಮೂಲಂಗಿ ಸೊಪ್ಪು ಸ್ವಲ್ಪ ಹೀಟು, ಹಾಗಿದ್ದವರು ಶೇಂಗದ್ದು ಸಿಪ್ಪೆ ತೆಗೆದು ಹಾಕೊಬೋದು, ಟೇಸ್ಟ್ಗೋಸ್ಕರ ಕ್ರಂಚಿನೆಸ್ ಬರುತ್ತೆ ಅಂತ.
ಹ್ಮ್ ಹ್ಮ್.
ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಮೆಜರ್ಮೆಂಟು ಅಂತೇನಲ್ಲ, ಸಮ ಸಮ ಹಾಕೊಬೋದು.
ನಾವೇ ನಮ್ಮ ಮಕ್ಳನ್ನ ನೋಡಿದಾಗ ನಾವು ಮತ್ತೆ ತಿರುಗಿ ನೋಡಬೇಕಾಗತ್ತೆ, ಅವರಲ್ಲೇ ಅನೀಮಿಯಾ ಇರುತ್ತೆ, ನಾವು ತಲೆ ಕೆಡಿಸ್ಕೊಂಡಿರೋದಿಲ್ಲ. ಪ್ರೆಗ್ನೆಂಟ್ ಲೇಡಿ ಮತ್ತು ಹಾಲು ಉಣಿಸೋ ಅಂತ ಹೆಣ್ಮಕ್ಳು ನೋಡಿದಾಗ ಹತ್ತು ಪರ್ಸೆಂಟು ಹೆಣ್ಮಕ್ಳುಗಳು ಐರನ್ ಕಬ್ಬಿಣದ ಅಂಶ ಕೊರತೆಯಿಂದ ಬದುಕ್ತಾ ಇದ್ದಾರೆ.
ಸೊ ಒಬ್ಬ ಮಹಿಳೆಗೆ ಟೋಟಲ್ ಆಗಿ four twenty periods in her life time ಆಗುತ್ತೆ. ಅಂದರೆ ಅವಳು ಮೂವತ್ತರಿಂದ ನಲ್ವತ್ತು ವರ್ಷ ಬ್ಲೀಡಿಂಗ್ ಆದರೆ she will have four twenty cycles. ಅಂದರೆ five days per month, like that four twenty cycles ಆಗುತ್ತೆ. ಬ್ಲಡ್ ಕಲೆಕ್ಟ್ ಮಾಡೋಕ್ಕೆ ಏನು ಯೂಸ್ ಮಾಡ್ತೀರಾ? ಪ್ಯಾಡ್ಸ್. ಅದಕ್ಕೆ otherwise it is also called as sanitary napkins. ಅದು ಬಿಟ್ಟು ಬೇರೆ ಏನಾದರೂ ಯೂಸ್ ಮಾಡ್ತೀರಾ?
Menstrual cups. So ಇಲ್ಲಿ ಕೆಲವೊಬ್ರು ಇದ್ದಾರೆ, ಅವರಿಗೆ ಮೆನ್ಸ್ಟ್ರಲ್ ಕಪ್ಸ್ ಬಗ್ಗೆನೂ ಗೊತ್ತಿದೆ, ಅದನ್ನು ಕೂಡ ಕೆಲವೊಬ್ರು ಯೂಸ್ ಮಾಡ್ತಿದ್ದಾರೆ. But majority of us, what do we use? We use sanitary napkins. But ನಾವು the hot topic ಏನಿವಾಗ ಅಂದರೆ ಯೂಸಿಂಗ್ ಮೆನ್ಸ್ಟ್ರಲ್ ಕಪ್ಸ್. ಅದು ಇವಾಗ ಗೌರ್ಮೆಂಟ್ ಆಫ್ Karnataka ದಿಂದನೂ ಪ್ರಮೋಟ್ ಮಾಡ್ತಿದ್ದಾರೆ. It is called as ಏನಂತ ಅದಕ್ಕೆ ಪ್ರೋಗ್ರಾಮಿಗೆ ಒಂದು ಹೆಸರಿದೆ, ಮೈತ್ರಿ ಅಂತ ಹೆಸರಿದೆ. ಆ ಮೈತ್ರಿ ಇದರಲ್ಲಿ ಎರಡು ಕಡೆ ಪೈಲಟ್ ಸ್ಟಡಿ ಲಾಂಚ್ ಮಾಡಿದ್ದಾರೆ. ಒಂದು ಚಿಕ್ಕಬಳ್ಳಾಪುರ, ಇನ್ನೊಂದು ದಕ್ಷಿಣ ಕನ್ನಡದಲ್ಲಿ. ಫ್ರೀಯಾಗಿ ಮೆನ್ಸ್ಟ್ರಲ್ ಕಪ್ಸ್ನ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ಫೀಮೇಲ್ಸ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಫ್ರೀಡಂ ಆಯಿಲ್ ಹಾಗೂ ಸದ್ಗುರು ಆಯುರ್ವೇದ. ವಿಶಿಷ್ಟ ಗುಣಲಕ್ಷಣ ಹಾಗೂ ಹಲವು ಪ್ರಯೋಜನಗಳೊಂದಿಗೆ ಸಮತೋಲಿತ ಉತ್ತಮ ಆಹಾರಕ್ಕೆ ಈ ಉತ್ಪನ್ನ ಕೊಡುಗೆ ನೀಡುತ್ತೆ. ಅಲ್ಲದೆ ಕೊಬ್ಬು ಕರಗಿಸುವಿಕೆಯಲ್ಲೂ ಸಹಾಯ ಮಾಡುತ್ತೆ.
ನನಗೆ ಭೂಮಿಕಾ ಒಂದು ಅಡಿಷನ್ Prajavani ಯಲ್ಲಿ ಬರ್ತಿರೋದು ತುಂಬ ಖುಷಿ ತರೋದು. ಭೂಮಿಕಾ ಅನೇಕ ವಿಚಾರಗಳನ್ನು ತಿಳಿಸೋದ್ರಿಂದ ಕಾನೂನಿನ ಬಗ್ಗೆ ಇರ್ಬೋದು, ಸುರಕ್ಷತೆ ಬಗ್ಗೆ ಇರ್ಬೋದು, ಆರೋಗ್ಯದ ಬಗ್ಗೆ ಇರ್ಬೋದು, ಅಡಿಗೆ, ಹೀಗೆ ಎಲ್ಲವನ್ನೂ ಹೇಳುತ್ತೆ. ನಾವು ಮೂವತ್ತು ವರ್ಷದಿಂದ Prajavani ಪೇಪರ್ ಓದ್ತಿದ್ವಿ. ಇದಕ್ಕೆ ನಮ್ಮ ಕೈಲಾದ ಪ್ರೋತ್ಸಾಹ, ಒಂದು ಸಹಾಯ ಸಹಕಾರ ನೀಡಲಿಕ್ಕೆ ನಾವು ಸಿದ್ಧರಿದ್ದೀವಿ.
ನಮ್ಮ ಈ ಭೂಮಿಕಾ ಕ್ಲಬ್ಬಿಗೆ ಉಪಯೋಗ ಆಗೋ ಅಂಥದ್ದು, ಆಮೇಲೆ ಅರ್ಥಪೂರ್ಣವಾಗಿರೋದೊಂದು ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ ಅನ್ನೋದೊಂದು ಹಾಡಿಗೆ ನೃತ್ಯ ಮಾಡಿದ್ರಲ್ಲ, ಅದಂತೂ ನನಗೆ ತುಂಬ ಇಷ್ಟ ಆಯಿತು. ಇಲ್ಲಿಂದ ತಿಳ್ಕೊಳ್ಳೋದು ತುಂಬ ಇತ್ತು ಮಹಿಳೆಯರಿಗೆ. ಈ ಭೂಮಿಕಾ ಕ್ಲಬ್ಬು ಸ್ಟಾರ್ಟ್ ಆಗಿರೋದ್ರಿಂದ ಮಹಿಳೆಯರು ತುಂಬ ಉಪಯುಕ್ತವಾಗಿ ತಿಳ್ಕೊಂಡ್ರು ಮತ್ತು ಅದನ್ನು ಬಳಸ್ಕೊಳ್ಳೋಕ್ಕೂ ಒಂದು ದಾರಿ ಆಯಿತು ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ನೀವು ಆಯ್ಕೆ ಮಾಡಿರುವಂಥ ಎರಡು ವಿಷಯ ತುಂಬ ಅಂದರೆ ತುಂಬ ಮುಖ್ಯವಾಗಿದ್ದು, ಅಂದರೆ ಒಂದು ಅಪೌಷ್ಟಿಕತೆ, ನಾವು ನಮ್ಮ ಆರೋಗ್ಯವನ್ನು ಸರಿ ಇಟ್ಕೋಬೇಕಂತಂದರೆ ನಾವು ಯಾವೆಲ್ಲ ಪ ಪದಾರ್ಥಗಳು ನಾವು ಆಹಾರವನ್ನು ಯೂಸ್ ಮಾಡಬೇಕು ಅಂಥೇಳಿ ಆ ವಿಷಯ, ಮತ್ತು ಈ ಮುಟ್ಟಿನ ಕಪ್ ಬಗ್ಗೆ, ಮತ್ತು ಸುಮಾರು ಜನ ಗೊಂದಲ ಕೂಡ ಇತ್ತು, ಈ ಕಪ್ಪುಗಳು ಹೇಗೆ ಬಳಸಬೇಕು ಅಂಥೇಳಿ. ಇವತ್ತು ತುಂಬ ವಿವರವಾಗಿ ಅವ್ರು ಮಾತಾಡಿದ್ದು, ಈ ವಿಷಯ ಆಯ್ಕೆ ಮಾಡಿದ್ದು ತುಂಬ ಖುಷಿಯಾಗಿದೆ.
ಇವತ್ತು ನಮ್ಮ ದಾವಣಗೆರೆನಲ್ಲಿ ಉದ್ಘಾಟನೆ ಮಾಡಿರೋದಂತೂ ತುಂಬ ಹೆಮ್ಮೆಯ ವಿಷಯ. ಸೊ ಹೀಗೆ ಇನ್ನು ಅನೇಕ ಕಾರ್ಯಕ್ರಮಗಳನ್ನ ನಮ್ಮ ದಾವಣಗೆರೆ ಜನತೆಗೆ ಕೊಡ್ತಾ ಹೋಗಲಿ. ಹಾಗೆ ಪ್ಯಾನ್ ಇಂಡಿಯಾ ಫುಲ್ಲು ಕಂಪ್ಲೀಟ್ ಅವ್ರು ಏನು ಮಾಡ್ತಾ ಇದ್ದಾರೆ ಅದು ಕೂಡ ಯಶಸ್ವಿ ಆಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಈ ವೇದಿಕೆ ದಾವಣಗೆರೆಗೆ ಒಂದು ಕಳೆ ತಂದಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇವತ್ತಿನ ಕಾರ್ಯಕ್ರಮ ತುಂಬ ಅರ್ಥಪೂರ್ಣವಾಗಿದೆ. ಎಸ್ಪೆಷಲಿ ತುಂಬ ಇನ್ಫಾರ್ಮೇಟಿವ್, ಹೆಲ್ತ್ ಬಗ್ಗೆ ತುಂಬ ಇನ್ಫಾರ್ಮೇಷನ್ ಸಿಕ್ತು. ಅದರಲ್ಲೂ ಮೆನ್ಸ್ಟ್ರಲ್ ಕಪ್ಸ್ ಬಗ್ಗೆ ಭಾಳ ಒಳ್ಳೆ ಮಾಹಿತಿ, ಆಟ, ಇನ್ಫಾರ್ಮೇಷನ್ನು, ಆಮೇಲೆ ಅಡುಗೆ, ಅದರಲ್ಲೂ ಮಹಿಳೆಯರಿಗೆ ಅಡುಗೆ ಅಂದರೆ ಭಾಳ ಅಚ್ಚುಮೆಚ್ಚು. ಈ ಎಲ್ಲನೂ ಒಗ್ಗೂಡಿಸಿ ಇವತ್ತಿನ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲೋ ಟಿ ವಿ ನೋಡೋದು, ಸೀರಿಯಲ್ಸ್, ಮೂವಿ ನೋಡೋದಕ್ಕಿಂತ ಇದು ತುಂಬ ಇನ್ಫಾರ್ಮೇಟಿವ್ ಚೆನ್ನಾಗಿದೆ ಅಲ್ಲ, ಇಂಥ ಪ್ರೋಗ್ರಾಮ್ಸಿಗೆ ಬರಬೇಕು.
Prajavani ಮತ್ತು ಡೆಕ್ಕನ್ ಹೆರಾಲ್ಡ್ ಟೀಮಿಗೆ ಈ ಒಂದು ಭೂಮಿಕಾ ಕ್ಲಬ್ ಅಂತ ಒಂದು ಒಳ್ಳೆ ಪ್ರೋಗ್ರಾಮ್ನ, ಲೇಡೀಸ್ ಓರಿಯೆಂಟೆಡ್ ಪ್ರೋಗ್ರಾಮ್ನ ಕಂಡಕ್ಟ್ ಮಾಡಿರೋದಕ್ಕೆ, ಆರ್ಗನೈಸ್ ಮಾಡಿರೋದಕ್ಕೆ ಅಭಿನಂದನೆಗಳನ್ನು ತಲ್ಸ್ ಸಲ್ಸೋಕ್ಕೆ ಇಷ್ಟಪಡ್ತೀನಿ. ಮೇಯ್ನು ಈ ಪ್ರೋಗ್ರಾಮಲ್ಲಿ ನಾನು ಭಾಗಿಯಾಗಿದ್ದೀನಿ.
ಒಳ್ಳೆಯ ಒಳ್ಳೆ ರಿಸೋರ್ಸ್ ಪರ್ಸನ್ಸ್ನ ಕರೆಸಿ ಲೇಡೀಸ್ ಲೈಫ್ ಸ್ಟೈಲ್ ಬಗ್ಗೆ ಆಗಿರ್ಬೋದು, ಆಮೇಲೆ ಅವರು ಯಾವ ಥರ ಪರ್ಸ್ನಲ್ ಹೈಜೀನು, ಪರ್ಸ್ನಲ್ ಕೇರು ಯಾವ ಥರ ತೊಗೋಬೇಕು, ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಮಾಹಿತಿಗಳನ್ನು ಕೊಡಿಸಿದ್ದಾರೆ. Prajavani ಟೀಮಿಗೆ ಇನ್ನೂ ಹೆಚ್ಚು ಹೆಚ್ಚು ಈ ಥರ ಒಳ್ಳೆಯ ಸಮಾಜಮುಖಿ ಕಾರ್ಯಗಳನ್ನು ಇನ್ನು ಹೆಚ್ಚು ಹೆಚ್ಚು ಹಮ್ಲಿ ಅಂತ ಹೇಳಿ ನಾನು ನಮ್ಮ ಸದ್ಗುರು ಆಯುರ್ವೇದ ಸಂಸ್ಥೆಯ ಪರವಾಗಿ ಕೇಳ್ಕೊತೀನಿ.
ಭೂಮಿಕಾ ಕ್ಲಬ್ ಅಡಿ ಹಮ್ಮಿಕೊಂಡ ಹದಿನಾಲ್ಕನೇ ಕಾರ್ಯಕ್ರಮ ಯಶಸ್ವಿಯಾಗಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಹೆಚ್ಚಿನ ಮಾಹಿತಿಗಾಗಿ W W W dot Prajavani dot ನೆಟ್ಗೆ ಲಾಗಿನ್ ಆಗಿ.